ನಮಸ್ತೆ ಎಲ್ಲರೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ದೋಸ್ತ? I hope ನಿಮ್ಮ ಆಶೆ ನಾವು ಚೆನ್ನಾಗಿದ್ದೀವಿ. Welcome back to my YouTube channel. ನಾನು ರಮ್ಯಾ. ಇದು ಆಯುಧ ಪೂಜೆ ಹಿಂದಿನ ದಿವಸದ ವ್ಲಾಗ್ ಇರುತ್ತೆ.
ಹಾಗೆ ನೆಕ್ಸ್ಟ್ ಡೇ ಹಬ್ಬದ ದಿವಸದ ವ್ಲಾಗ್ ಕೂಡ ಕಂಟಿನ್ಯೂಷನ್ ಇದಾಗಿರುತ್ತೆ.
ಹೂವೆಲ್ಲ ತೊಗೊಂಬಂದಿದ್ದೆ, ಹಾಗಾಗಿ ಕಟ್ಟೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಟ್ವೆನ್ ಇಪ್ಪತ್ತು ರೂಪಾಯಿಗೆ ಇಷ್ಟುಕೊಂಡು ಹೂವು ಕೊಟ್ಟಿದ್ದಾರೆ. ಹಬ್ಬಕ್ಕೆ ಅಂತೇಳಿ ತುಂಬ ರೇಟ್ ಕೂಡ ಆಗಿತ್ತು ಹೂವು. ಸ್ವಲ್ಪ ಮುಂಚೆನೇ ತಂದಿಟ್ಕೊಳ್ಳೋದ್ರಿಂದ ಆಗಿನ ಟೈಮಲ್ಲಾದರೆ ತುಂಬ ರೇಟ್ ಇರುತ್ತೆ ಅಂತೇಳಿ ಒನ್ ಡೇ ಬಿಫೋರ್ ತಂದಿಟ್ಕೊಂಡು ಎಲ್ಲ ಕಟ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿವಸ ಹೇಗಿರುತ್ತೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಆಯುಧ ಪೂಜೆ ದಿವಸ ಅಲ್ವಾ ಇವತ್ತು, ನಮ್ಮ ಮನೇಲಿ ಏನೋ ಅಷ್ಟು ವಸ್ತುಗಳಿದೆ, ನಾವು ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡು ಏನಾದರೂ ಸ್ವೀಟ್ ಮಾಡ್ಕೊಳ್ತೀವಿ. ಹಾಗೆ ನನ್ನ ಚಾನಲ್ ಯಾರೋ ಹೊಸದಾದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೂ ಯಾವಾಗಲೂ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ. ನೋಡಿ, ನೆಲ ಒರ್ಸೋಕ್ಕೆ ಅಂತ ಬಕೆಟ್ ಇಟ್ಟಿದ್ದೀನಿ. ಇಲ್ಲಿ ನೋಡಿ ಇವ್ರು ಯಾ ಯಾವ ರೀತಿ ಮಾಡ್ತಾರೆ. ಹಾಂ, ಅದು ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಹಾಂ, ಟಿಫನ್ಗೆ ಅಂತ ಸಿಂಪಲಾಗಿ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಟಿಫನ್ ತಿಂದಿಲ್ಲ, ಸ್ನಾನ ಮಾಡಿ ಪೂಜೆ ಮಾಡಾದ ನಂತರ ಟಿಫನ್ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ನೈಟ್ ಹೂವೆಲ್ಲ ಕಟ್ಬಿಟ್ಟು ನೋಡಿ, ಸ್ವಲ್ಪ ಬತ್ತೋದಂಗೆ ಆಗಿದೆ. ಒಂದು ಮಾರಷ್ಟು ಹೂವು ಸಿಕ್ಕಿದೆ, ಇಷ್ಟು ಕಟ್ಟಿದ್ದೀನಿ, ಸಿಕ್ಕಿದೆ ಇಷ್ಟು ಕಟ್ಟಿದ್ದೆ. ಇದು ಪುಡಿ ಹೂವನ್ನ ಬಿಟ್ಕೊಂಡಿದ್ದೀನಿ ಸ್ವಲ್ಪ ಪೂಜೆಗೆ ಇರಲಿ, ಉದಿಸ್ಲು ಪೂಜೆಗೆ ಅಂತ. ಇದು ದೇವ್ರ ಪೂಜೆಗೆ ಹಾಗೆ ಉದಿಸ್ಲಿ ಆಗೋಕ್ಕೆ ಅಂತ ಕೂಡ ಕಟ್ಕೊಂಡಿದ್ದೀನಿ.
ಹಾಗೆ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಇವತ್ತು ಆಯುಧ ಪೂಜೆ ಆಗಿರೋದ್ರಿಂದ ಪಾಪು ಸೈಕಲ್ ಕೂಡ ವಾಶ್ ಮಾಡಿರಲಿಲ್ಲ, ಹಾಗಾಗಿ ವಾಶ್ ಮಾಡಿ ಬಿಸಿಲಿಗೆ ಒಣಗಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ತುಂಬ ಚೆನ್ನಾಗಿ ಕೂಡ ಬಿಸಿಲು ಬಂದಿತ್ತಲ್ವ, ಹಾಗಾಗಿ ಬೇಗ ಒಣ್ಕೊಳ್ಳುತ್ತೆ ಅಂತೇಳಿ ಇಟ್ಬಿಟ್ಟಿದ್ದೆ. ನಾನು ನೆಲ ಒರೆಸೋಷ್ಟ್ರೊಳಗೆ ಒಣ್ಕೊಳ್ಳುತ್ತೆ ಅಂತೇಳಿ ಹೊರಗಡೆ ಇಟ್ಟು ಅದನ್ನ ಇಟ್ಬಿಟ್ಟು ಉದಿಸ್ಲು ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಹೇಗಿದ್ರು ನೆಲ ಒರೆಸಿ ಮುಗಿಸಿದ್ನಲ್ವ, ಹಾಗಾಗಿ ಹಾಗೆ ಮಕ್ಕಳಿರೋ ಮನೇಲಿ ಯಾವ ರೀತಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಕೆಲಸ ಕೂಡ ಮಾಡ್ಕೊಬೇಕು ಅಂತ ಕೂಡ ಹೇಳ್ತೀನಿ. ಪಾಪು ಮಲ್ಕೊಂಡಾಗೆ ನಂಗೆ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡ್ಕೊಂಬಿಡ್ತೀನಿ. ಇಲ್ಲಾಂದರೆ ಅವ್ರು ಇದ್ದಾಗ ಕೆಲಸನೇ ಮಾಡೋಕ್ಕೆ ಬಿಡೋದಿಲ್ಲ. ಕೆಲವು ಸರಿ ಎತ್ಕೊಡಿ ಅಂತ ಹಠ ಕೂಡ ಮಾಡ್ತಾರೆ. ಹಾಗಾಗಿ ಅವ್ರು ಮಲಗಿದಾಗೆ ಚಿಕ್ಕ ಪುಟ್ಟ ಅಂತ ಅನ್ನೋಕ್ಕಿಂತ ಎಲ್ಲ ಕೆಲಸ ಕೂಡ ಆದಷ್ಟು ಬೇಗ ಬೇಗನೆ ಮಾಡಿಕೊಂಡು ಮುಗಿಸ್ಕೊಂಬಿಡ್ತೀನಿ. ಏನಾದರೂ ಇತ್ತು ಅಂದರೆ ಅವ್ರನ್ನ ಆಟಾಡಿಸ್ಕೊಳ್ತಾನೆ, ಅವ್ರನ್ನ ಮಾತಾಡಿಸ್ಕೊಳ್ತಾನೆ ಮಾಡ್ಕೊಂಬಿಡ್ತೀನಿ. ಕೆಲವು ಟೈಮ್ ಮಾತ್ರ ತುಂಬ ಹಠ ಮಾಡಿದಾಗ ಎತ್ಕೊಂಡೇ ಕೆಲಸ ಮಾಡೋವಂಥ ನೆಸೆಸಿಟಿ ಕೂಡ ಬಂದುಬಿಡುತ್ತೆ, ಎತ್ಕೊಂಡೇ ಕೆಲಸ ಕೂಡ ಮಾಡ್ಕೊಂಬಿಡ್ತೀನಿ. ಇನ್ನೇನು ಪೂಜೆ ಕೂಡ ಎಲ್ಲ ಮಾಡ್ಕೊಬೇಕಲ್ವ, ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ದೇವ್ರ ಸಾಮಾನೆಲ್ಲ ತೊಳ್ಕೊಬೇಕಾಯಿತು. ಹಾಗಾಗಿ ಅದನ್ನೆಲ್ಲ ತೊಳ್ಕೊಳ್ತಿದ್ದೆ. ಕೇಳ್ಬೋದು, ಸಿಂಕಲ್ಲೇ ಅಡುಗೆ ಮಾಡೋ ಪಾತ್ರೆ ಎಲ್ಲ ತೊಳಿಬೋದು ಮತ್ತು ದೇವರು ಅಲ್ಲೇ ತೊಳ್ಕೊಳ್ತೀರಾ ಅಂತ. ಯಾಕಂದರೆ ರೆಂಟೆಡ್ ಹೌಸ್ ಆಗಿರೋದ್ರಿಂದ ಸಪ್ರೇಟಾಗಿ ಎಲ್ಲೂ ಇಲ್ಲ, ಅಲ್ಲೇ ಎಲ್ಲ ವಾಶ್ ಮಾಡ್ಕೊಬೇಕು. ದೇವ್ರ ಐಟಮ್ಸ್ ಆಗಿರ್ಬೋದು ಅಥವಾ ಮನೆ ಬಳಸೋಂಥ ಪಾತ್ರೆ ಆಗಿರ್ಬೋದು, ಎಲ್ಲ ಅಲ್ಲೇ ವಾಶ್ ಮಾಡ್ಕೊಬೇಕು. ಹಾಗಾಗಿ ಅಲ್ಲೇ ವಾಶ್ ಮಾಡ್ಕೊಳ್ತಿದ್ದೀನಿ. ಅಂದರೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಆದ ನಂತರನೇ ದೇವ್ರ ಸಾಮಾನನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಫುಲ್ಲು ಸಿಂಕೆಲ್ಲ ಕ್ಲೀನ್ ಮಾಡಿಟ್ಟಾದ ನಂತರ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ನಾನು ಯಾವಾಗಲೂ ಹೇಳ್ದಂಗೆ ನಾನು ಯಾವುದೇ ಡಿಟರ್ಜೆಂಟ್ ಏನು ಯೂಸ್ ಮಾಡಲ್ಲ. ಯಾವಾಗಲೂ ಯೂಸ್ ಮಾಡೋದು ರಂಗೋಲಿ ಹಿಟ್ಟು ಮತ್ತು ಹುಣಸೆಹಣ್ಣು. ಕೆಲವು ಟೈಮ್ ತುಂಬ ಆಯಿಲ್ ಆಗಿದ್ದರೆ ಮಾತ್ರ ವಿಮ್ ಜೆಲ್ನ ಯೂಸ್ ಮಾಡ್ತೀನಿ ಅಷ್ಟೇ. ಇಲ್ಲ ಅಂದರೆ ನಾರ್ಮಲಾಗಿ ಏನು ಯೂಸ್ ಮಾಡ್ತೀನೋ ಅದನ್ನೇ ಯೂಸ್ ಮಾಡ್ತೀನಿ. ಎಲ್ಲ ಕೂಡ ವಾಶ್ ಮಾಡ್ಕೊಂಡು ಪೂಜೆ ಕೂಡ ರೆಡಿ ಮಾಡ್ಕೊಬೇಕು. ಪಾಪು ಕೂಡ ಮಲಗಿದ್ರಲ್ವ, ಅವಳು ಅವ್ರು ಏಳೋಷ್ಟಿಗೆ ಪೂಜೆ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ಈಸಿ ಆಗುತ್ತೆ ಕೆಲಸ ಅಂತ. ಅವ್ರು ಎದ್ದ ಮೇಲೆ ಆದರೆ ತುಂಬ ಹಠ ಮಾಡ್ತಾರಲ್ವ, ಹಾಗಾಗಿ ಪೂಜೆ ಸಾಮಾನು ಕೂಡ ಜೋಡಿಸ್ಕೊಳ್ತೀನಿ, ಪೂಜೆ ಕೂಡ ಮಾಡ್ಕೊಳ್ತೀನಿ. ಇನ್ನೇನು ಪೂಜೆ ಅಂತ ಎಲ್ಲ ರೆಡಿ ಮಾಡಿಕೊಂಡೆ, ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ಎತ್ತಿಟ್ಕೊಬೇಕು. ಹಾಗೆ ಹತ್ತಿ ಕೂಡ ಅಷ್ಟೇ ಊರಿಂದನೇ ತೊಗೊಂಬಿಟ್ಟು ಬರ್ತೀನಿ, ಮತ್ತು ನಾನು ಎಕ್ಸ್ಟ್ರಾ ಏನು ತೊಗೊಳಕ್ಕೆ ಹೋಗೋದಿಲ್ಲ. ಊರಲ್ಲೇ ಇರುತ್ತಲ್ವ, ಹತ್ತಿ ಎಲ್ಲ ತೊಗೊಂಬಿಟ್ಟು ಬರ್ತೀನಿ. ಎಷ್ಟು ಸಾಧ್ಯನೋ ಊರಿಂದ ತರೋಕ್ಕೆ ಅಷ್ಟು ಸಾಮಾನು ಕೂಡ ತೊಗೊಂಬರ್ತೀನಿ. ಇನ್ನೇನು ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ ಸಿಂಪಲ್ಲಾಗಿ. ಚೆನ್ನಾಗಿರುತ್ತೆ ಹಬ್ಬದ ದಿವಸ ಪೂಜೆ ಎಲ್ಲ ಬೇಗ ಬೇಗ ಮಾಡ್ಕೊಬೇಕು ಅಂತೇಳಿ ಬೇಗನೆ ಪೂಜೆ ಕೂಡ ಮುಗಿಸ್ಕೊಂಡೆ. ನಾನು ಹೇಳಿದ್ನಲ್ವ ಟಿಫನ್ ಕೂಡ ಪೂಜೆ ಆದಮೇಲೆ ತಿನ್ನೋದು ಅಂತ. ಟಿಫನ್ಗೆ ಅಂತ ನೋಡಿ ಚಿತ್ರಾನ್ನ ಕೂಡ ಮಾಡಿದ್ದೆ ಅಂತೇಳಿ ಚಿತ್ರಾನ್ನ ಕೂಡ ತಿಂದು ಮುಗಿಸ್ ಟಿಫನ್ ಕೂಡ ಅಷ್ಟೇ ತಿಂದುಬಿಟ್ಟು ಮುಗಿಸ್ಕೊಂಡ್ವಿ.
ಈಗ ಇವನಿಗಿನ್ನು ಫ್ರೆಶ್ ಮಾಡಿ ಕರ್ಕೊಂಡು ಹೋಗ್ಬೇಕು ಇವನ್ನ. ಇನ್ನು ಇನ್ನು ನೀನು ರೆಡಿ ಮಾಡಿದೆ ತಾನೇ? ಹಾಯ್ ಮಾಡು. ನೀನು ಹಾಯ್ ಅಂತ ಹೇಳ್ಬೇಕು, ಅವ್ರು ಕೇಳ್ತಾನೆ ಯಾಕೆ ಪಾಪ ಹಾಯ್ ಹೇಳಲ್ಲ ಅಂತ. ಹಾಯ್ ಹೇಳು, ಹಾಯ್. ಸರಿ, ಇವ್ನು ಫ್ರೆಶ್ ಅಪ್ ಮಾಡಿ ಕರ್ಕೊಂಡು ಬರ್ತೀನಿ ಅಂತ ಸಿಗ್ತೀನಿ.
ಪಾಪು ಕೂಡ ಅಷ್ಟೇ ಫ್ರೆಶ್ ಮಾಡಿ ಕರ್ಕೊಂಬಂದು ಎಡೆಗೆ ಅಂತ ಹೆಸರುಬೇಳೆ ಪಾಯಸ ಕೂಡ ರೆಡಿ ಮಾಡ್ಕೊಳ್ತಿದ್ದೀನಿ. ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ಳಲ್ಲ, ಪಾತ್ರೆಯಲ್ಲೇ ಬೇಯಿಸ್ಕೊಳ್ತೀನಿ. ಚೆನ್ನಾಗಿ ಕೂಡ ಇರುತ್ತೆ. ಒಂದು ಕಡೆ ರೈಸಿಗೆ ಇಟ್ಟಿದ್ದೀನಿ, ಅಡುಗೆ ಕೂಡ ಎಲ್ಲ ಮುಗಿಸ್ತಿದೆ. ಇನ್ನು ಎಡೆಗೆ ಅಂತೇಳಿ ಹೆಸರುಬೇಳೆ ಪಾಯಸ ಸಿಂಪಲಾಗಿ ಮಾಡ್ಕೊಳ್ತೀನಿ. ಸ್ವಲ್ಪ ಪ್ರಮಾಣದಲ್ಲೇ ಮಾಡ್ಕೊಳ್ತೀನಿ, ಏಕೆಂದರೆ ನಮ್ಮ ಮನೇಲಿ ಅಷ್ಟೊಂದು ಇಷ್ಟಪಟ್ಟು ಸ್ವೀಟನ್ನ ತಿನ್ನಲ್ಲ. ಹಾಗಾಗಿ ಇಷ್ಟು ಒಂದು ಮೂವರಿಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೆಸರುಬೇಳೆ ಪಾಯಸ ತಿನ್ನೋದ್ರಿಂದ ಕೂಡ ಶೀತಕ್ಕೆ ಒಳ್ಳೆ ರಾಮಬಾಣ ಅಂತ ಕೂಡ ಇದನ್ನು ಹೇಳ್ತಾರೆ. ಶೀತ ಕೂಡ ಅಷ್ಟೇ ಬೇಗ ಕಮ್ಮಿ ಮಾಡುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಹೇಗಿದ್ದರೂ ಮನೇಲಿ ಹೆಸರುಬೇಳೆ ಇದ್ವಲ್ವ, ಹಾಗಾಗಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡು ಪಾಯಸನೇ ಮಾಡ್ತಿದ್ದೀನಿ. ನಾನು ಇದಕ್ಕೆ ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲ ತಗೊಂಡು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಬೇಯಿಸಿ, ಅಂದರೆ ಚೆನ್ನಾಗಿ ಬೆಂದಿದೆ ಹೆಸರುಬೇಳೆ, ಚೆನ್ನಾಗಿ ಬೆಂದ ನಂತರ ಬೆಲ್ಲ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇದಕ್ಕೆ ಏಲಕ್ಕಿ ಜಜ್ಜಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಕೊ ಒಣ ಕೊಬ್ಬರಿ ಥರ ತುರಿದ್ಬಿಟ್ಟು ಹಾಕಬೇಕು, ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ.
ಒಣ ಕೊಬ್ಬರಿ ಇರಲಿಲ್ಲ, ಹಾಗಾಗಿ ಹಾಗೆ ಮಾಡ್ಕೊಳ್ತಿದ್ದೀನಿ. ಒಣ ಕೊಬ್ಬರಿ ಇಲ್ಲದೆ ಇದ್ದರೆ ಬೇಕಾದ್ರೆ ಹಸಿ ಕೊಬ್ಬರಿ ಕೂಡ ತುರಿದ್ಬಿಟ್ಟು ಹಾಕ್ಕೊಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ಮನೇಲಿ ಏನಿತ್ತೋ ಅದನ್ನೇ ಹಾಕ್ಬಿಟ್ಟು ಸದ್ಯಕ್ಕೆ ಮಾಡ್ಕೊಳ್ತಾ ಇದ್ದೀನಿ ಎಡೆಗೆ ಅಂತೇಳಿ. ಇನ್ನೇನು ಹಸ್ಬೆಂಡ್ ಕೂಡ ನಿನ್ನೆ ನೈಟು ಡ್ಯೂಟಿ ಮುಗಿಸ್ಕೊಂಬರೋದು ಲೇಟ್ ಆಯ್ತಲ್ವ, ಗಾಡಿ ಪೂಜೆಗೆ ಅಂತ ಹೂವಿನ ಮಾಲೆ ಏನೂ ತೊಗೊಂಬಂದಿರಲಿಲ್ಲ. ಹಾಗಾಗಿ ತರಕ್ಕೆ ಹೋಗೋಣ ಅಂತೇಳಿ ಚಂದಾಪುರ ಕೂಡ ಹೊರಟಿದ್ದೀವಿ. ನಿನ್ನೆನೇ ಹೂವಿನ ರೇಟ್ ತುಂಬ ಜಾಸ್ತಿ ಇತ್ತು, ಇವತ್ತು ಎಷ್ಟಿರುತ್ತೋ ಗೊತ್ತಿಲ್ಲ. ಮಾರ್ಕೆಟಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ ಅಂತ ಹೇಳಿದರು ಅಂತೇಳಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮೇ ಬಿ ಎಷ್ಟಿರುತ್ತೋ ಗೊತ್ತಿರಲಿಲ್ಲ, ತುಂಬ ರೇಟ್ ಇತ್ತು ನಿನ್ನೆನೇ ಹೂವಿನ ಹೂವು. ಇವತ್ತು ಜಾಸ್ತಿ ಇದೆ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಮಾರ್ಕೆಟಲ್ಲೆಲ್ಲ ಕಮ್ಮಿ ಸಿಗುತ್ತೆ ಅಂತ ಹೇಳಿದ್ರಲ್ವ, ಹಾಗಾಗಿ ಸರಿ ಅಲ್ಲೇ ಹೋಗಿ ತರೋಣ ಅಂತಲೇ ಹೋಗ್ತಾಯಿದ್ದೀವಿ. ಆದರೂ ಹಬ್ಬದ ಟೈಮಲ್ಲಿ ಹೂವು ಎಲ್ಲ ತಗೊಳೋದು ಸ್ವಲ್ಪ ಕಷ್ಟನೇ, ತುಂಬ ರೇಟ್ ಕೂಡ ಇರುತ್ತೆ. ಹಾಗೆ ನೋಡಿ ಎಷ್ಟೊಂದು ಟ್ರಾಫಿಕ್ ಕೂಡ ಇತ್ತು. ಇನ್ನೇನು ಮಾರ್ಕೆಟ್ ಕೂಡ ರೀಚ್ ಆದ್ವಿ, ತುಂಬ ರಶ್ ಕೂಡ ಇತ್ತು. ಎಲ್ಲ ಕೂಡ ಸೇಮ್ ರೇಟೇ ಹೇಳೋರು, ಕಮ್ಮಿ ಮಾಡ್ಕೊಳ್ಳೋಕ್ಕೂ ಕೂಡ ಸ್ವಲ್ಪ ಕಷ್ಟ ಕೂಡ ಆಗ್ತಾಯಿತ್ತು. ಇನ್ನೇನು ಮಾರ್ಕೆಟ್ ಕೂಡ ಬಂದು ನೋಡೋಣ, ತೊಗೊಳಕ್ಕೆ ಯಾವ ಹೂವು ಎಷ್ಟು ರೇಟು ಅಂತ ಕೇಳೋಣ ಅಂತ ಕೇಳ್ತಾಯಿದ್ವಿ. ಹಾಗೆ ತುಂಬ ರಶ್ ಇತ್ತಲ್ವಾ, ಸರಿ ಅಂತೇಳಿ ಸರಿ ತೊಗೊಂಬರೋಣ ಅಂತ ಹೋದ್ವಿ. ಪ್ರತಿಯೊಂದು ಹೂವು ಕೂಡ ಅಷ್ಟೇ ತುಂಬ ಕಾಸ್ಟ್ ಜಾಸ್ತಿನೇ ಹೇಳ್ತಾಯಿದ್ರು. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಬಾರ್ಗಿನ್ ಮಾಡಿ ತೊಗೊಳ್ಳೋಣ ಅಂದರೆ ಎಲ್ಲ ಕೂಡ ಸೇಮ್ ರೇಟೇ ಹೇಳ್ತಾಯಿದ್ರು. ಸರಿ ಇನ್ನೇನು ಮಾಡೋದು, ಹಬ್ಬದ ಟೈಮ್ ಅಲ್ವಾ, ತೊಗೊಳ್ಳೇಬೇಕು, ಹಾಗೆ ಅಂತೂ ಬರೋಂಗಿಲ್ಲ. ನಮ್ಮ ಏರಿಯಾದಿಂದ ಇಷ್ಟು ದೂರ ಬಂದು ಹೂವಿನ ಮಾರ್ಕೆಟ್ ತೊಗೊಳ್ಳೋಣ ಅಂತ ಬಂದಿದ್ದೀವಿ ಅಂತೇಳಿ ಸರಿ ಅಂತೇಳಿ ಒಂದು ಮಾಲೆ ಹಾಗೆ ಸೇವಂತಿಗೆ ಹೂ ಕೂಡ ತೊಗೊಂಡು ಹೋಗೋಣ ಅಂತಲೇ ಪ್ಲ್ಯಾನಿಂಗಲ್ಲಿತ್ತು. ಸರಿ ಅಂತೇಳಿ ಇನ್ನೇನು ಒಂದು ಮಾಲೆ ಕೂಡ ತೊಗೊಂಡ್ವಿ, ಹಾಗೆ ಒಂದು ಮಾರಷ್ಟು ಸೇವಂತಿಗೆ ಹೂ ಕೂಡ ತೊಗೊಂಡ್ವಿ. ಮಲ್ಲಿಗೆ ಹೂವು ಕೂಡ ಕೇಳ್ತಾರೆ, ಅದು ತುಂಬ ರೇಟ್ ಇತ್ತು, ಹಾಗಾಗಿ ಬೇಡ ಅಂತಲೇ ಅದೆರಡೇ ಹೂವು ತೊಗೊಂಡು ಹೋಗೋಣ ಅಂತ ಹೊರಟ್ವಿ. ಅಂದರೆ ಪ್ರತಿಯೊಂದು ಅಂಗಡೀಲಿ ಕೂಡ ಒಂದೇ ರೇಟ್ ಹೇಳ್ತಿದ್ರು ಎಲ್ಲರೂ ಕೂಡ. ಹಾಗಾಗಿ ಎಲ್ಲಿ ಕೂಡ ಬಾರ್ಗಿನ್ ಕೂಡ ಮಾಡ್ತಾನೆ ಇರಲಿಲ್ಲ, ಸೇಮ್ ರೇಟೇ ಹೇಳ್ತಿದ್ರು. ಹಾಗಾಗಿ ಇನ್ನೇನು ಮಾಡೋದು, ಹಬ್ಬಕ್ಕಿಂತ ಮುಂಚೆನೇ ತೊಗೊಂಡು ಇಟ್ಕೊಳ್ಳೋಣ ಅಂದರೆ ಬಾಡೋಗ್ಬಿಡುತ್ತೆ. ಹಾಗಾಗಿ ಸರಿ ಅಂತ ಅಂದರೆ ನಿನ್ನೆ ಮೊನ್ನೆ ತೊಗೊಂಡಿದ್ರೆ ನಡೀತಾ ಇತ್ತು, ಆದರೆ ಹಬ್ಬದ ದಿವಸನೇ ಹೋಗಿರೋದ್ರಿಂದ ತುಂಬ ರಶ್ ಕೂಡ ಇತ್ತು. ಎಲ್ಲರೂ ಕೂಡ ಸೇಮ್ ರೇಟ್ ಅಲ್ವಾ, ಒಬ್ಬರು ಕೂಡ ಬಾರ್ಗಿನ್ ಮಾಡ್ತಿರ್ಲಿಲ್ಲ. ಸರಿ ಆಯಿತು ಇನ್ನೇನು ತೊಗೊಳ್ಳೋಣ ಅಂಥೇಳಿ ಮಾಲೆ ಸೇವಂತಿಗೆ ಹೂ ತೊಗೊಂಡು ಹೊರಡೋಣ ಅಂದ್ಕೊಂಡ್ವಿ. ಹಾಗೆ ಅಲ್ಲೂ ಕೂಡ ಅಷ್ಟೇ ಪ್ಲಾಸ್ಟಿಕ್ಕು ಮಾಲೆ ಎಲ್ಲ ಬರುತ್ತಲ್ವ, ಪ್ಲಾಸ್ಟಿಕ್ಕು ಹೂವಿನವೆಲ್ಲ ಮಾರ್ತಾಯಿದ್ರು. ಅದನ್ನು ಕೂಡ ನೋಡಿಬಿಟ್ಟು ಬಾಗಿಲಿಗೆ ತೋರಣ ತೊಗೊಳ್ಳೋಣ, ಮಾವಿನ ಎಲೆ ಥರ ಟೈಪ್ ಇರುತ್ತಲ್ವ, ಆ ತೋರಣ ತೊಗೊಳ್ಳೋಣ ಅಂತ ಅಂದ್ಕೊಂಡು ಅದನ್ನು ಕೂಡ ಒಂದು ತೊಗೊಂಡ್ವಿ.
ಚೆನ್ನಾಗಿತ್ತು, ಒಂದಕ್ಕೊಂದು ವೆರೈಟಿ ಕೂಡ ಇದ್ವು. ಸದ್ಯಕ್ಕೆ ಸಿಂಪಲಾಗಿ ಸಾಕು ಅಂತ ಅದನ್ನೇ ಕೂಡ ತೊಗೊಂಡು ಸರಿ ಹೊರಡೋಣ, ಟೈಮ್ ಆಗುತ್ತೆ, ಮನೆ ಕೂಡ ಪೂಜೆ ಮಾಡ್ಕೊಬೇಕು. ಗಾಡಿ ಕೂಡ ವಾಶಿಗೆ ಬಿಟ್ಟಿರಲಿಲ್ಲ, ಹಾಗಾಗಿ ಗಾಡಿ ಕೂಡ ವಾಶಿಗೆ ಬಿಡಬೇಕಾಗಿತ್ತು ಅಂಥೇಳಿ ಹೊರಟ್ವಿ ಮನೆಗೆ. ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಎಲ್ಲ ಮಾಡಿಟ್ಟು ಬಂದಿದ್ದೀನಿ. ಇನ್ನೇನು ಹೋಗ್ಬಿಟ್ಟು ಪೂಜೆ ಕೂಡ ಮುಗಿಸ್ಕೊಬೇಕು ಗಾಡಿದು ಅಷ್ಟೇ. ಒಂಥರ ಹಬ್ಬ ಬಂದರೆ ಒಂಥರ ಖುಷಿ ಆಗುತ್ತೆ. ಸರಿ ಅಂತೇಳಿ ಇನ್ನೇನು ಹೊರಟ್ವಿ. ಹಾಗೆ ಗಾಡಿ ಪೂಜೆ ಎಲ್ಲ ಮಾಡಬೇಕಾಯಿತು. ಹಸ್ಬೆಂಡ್ ಸ್ಕೂಟಿನ ಸರ್ವಿಸ್ಗೆ ಅಂತ ಬಿಟ್ಬಿಟ್ಟು ಬಂದರು, ಅಂದರೆ ಗಾಡಿ ವಾಶ್ ಮಾಡೋಕ್ಕೆ ಅಂತೇಳಿ ಬಿಟ್ಬಿಟ್ಟು ಬಂದರು. ಬೈಕ್ನ ಅವರು ತ್ರೀ ಡೇಸ್ ಹಿಂದೆಯೇ ವಾಶಿಗೆ ಬಿಟ್ಟು ಸರ್ವಿಸಿಗೆ ಬಿಟ್ಟಿದ್ರಲ್ವ, ಅಲ್ಲೇ ವಾಶ್ ಮಾಡಿಕೊಟ್ಟಿದ್ರು. ಹಾಗೆ ಮನೆ ಹತ್ರ ಸಿಮ್ ಹಂಗೆ ವಾಶ್ ಮಾಡ್ಕೊಳ್ಳೋಣ, ಎರಡು ದಿನ ಯೂಸ್ ಮಾಡಿದ್ದಾರೆ ಅಂತ ಹಸ್ಬೆಂಡ್ ಹಾಗೆ ವಾಶ್ ಮಾಡ್ತಿದ್ರು. ಮತ್ತು ಗಾಡಿ ಏನು ವಾಶ್ ಮಾಡಬೇಕು ಅಂತೆಲ್ಲ ಏನು ಗ್ಯಾರೇಜಿಗೆ ಏನು ಬಿಡ್ತಿಲ್ಲ, ಅವರೇ ಮನೆ ಹತ್ರನೇ ವಾಶ್ ಮಾಡ್ತಾಯಿದ್ರು. ಇನ್ನೇನು ಮಾಡು, ಗಾಡಿ ಎಲ್ಲ ವಾಶ್ ಮಾಡಿಕೊಂಡು ಪೂಜೆ ಕೂಡ ಎಲ್ಲ ರೆಡಿ ಮಾಡ್ಕೊಬೇಕು. ಸರಿ, ಅವ್ರು ವಾಶ್ ಮಾಡ್ತಾ ಇರ್ತಾರಲ್ವ, ಸ್ವಲ್ಪ ಮನೇಲಿ ಕೂಡ ಕೆಲಸ ಇದೆ ಅಂತೇಳಿ ಪಾಪನ ಕರ್ಕೊಂಡು ಮನೆಗೆ ಹೋಗ್ತೀನಿ, ಗಾಡಿ ವಾಶ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಅವರು ಕೂಡ ಹೇಗಿದ್ರು ಗ್ಯಾರೇಜಿಗೆ ಬಿಟ್ಟು ಬಂದಿದ್ರಲ್ವ ಗಾಡಿ, ಅದನ್ನು ಕೂಡ ತರಬೇಕಾಗಿತ್ತು. ಸರಿ ಅಂತೇಳಿ ಸರಿ ನಾನು ತೊಗೊಂಡು ಮನೆಯೊಳಗಡೆ ಬರ್ತೀನಿ, ನೀನು ಹೋಗಿರಂದರೆ ನಾನು ಬಂದು ಮಳೆ ಬರೋಂಗಾಗಿತ್ತು ಅಂತ ಬಟ್ಟೆ ಎಲ್ಲ ಎತ್ಕೊಂಬಂದು ಹಾಕ್ಕೊಂಡಿದ್ದೀನಿ. ನೋಡಿ ಎಲ್ಲ ತೆಗ್ದು ಬಿಸಾಕ್ತಾರೆ, ಒಂದು ತಲ್ಲಿ ಕೂಡ ಯಾವ ಬಟ್ಟೆನೂ ಇಡೋದಕ್ಕೆ ಬಿಡಲ್ಲ. ಹಾಗಾಗಿ ಸರಿ ಬಟ್ಟೆ ಎಲ್ಲ ಮಡಚಿ ಎತ್ತಿಟ್ಕೊಳ್ಳೋಣ ಅಂಥೇಳಿ ಬಟ್ಟೆ ಎಲ್ಲ ತೊಗೊಂಬಂದೆ. ನಿಜವಾಗ್ಲೂ ಬಟ್ಟೆ ವಾಶ್ ಮಾಡೋಕ್ಕಿಂತ ಬಟ್ಟೆ ಮಡಚಿ ಎತ್ತಿಟ್ಕೊಳ್ಳೋದು ಸಖತ್ ಬೇಜಾರಾಗುತ್ತೆ ನನಗೆ. ಅದೊಂಥರ ಬೋರಿಂಗ್ ಕೆಲಸ ಅನ್ಬೋದು ಆ ಥರ. ಇನ್ನೇನು ಪಾಪು ಗಾಡಿ ಕೂಡ ಪೂಜೆ ಮಾಡಿರಲಿಲ್ಲ, ಅದನ್ನು ಕೂಡ ಮುಗಿಸ್ಕೊಂಡೆ. ನೋಡಿ ನಾನು ನಾನು ಊದುಬತ್ತಿ ಬೆಳಗ್ತೀನಿ ಅಂತ ಹಠ ಮಾಡ್ತಿದ್ದ ಅಂತ ಅವ್ರ ಕೈಯಲ್ಲೇ ಕೊಟ್ಟಿದ್ದೆ. ಅವರು ಅವ್ರ ಗಾಡಿ ಎಲ್ಲ ಪೂಜೆ ಮಾಡಿಕೊಂಡು ಒಂಥರ ಆ ಥರ ಖುಷಿ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಅವರಂತೂ ಅವ್ರ ಗಾಡಿ ಎರಡು ಮೂರು ಸರಿ ಊದಿನ ಕಡ್ಡಿ ಬೆಳಗಿ ಆಮೇಲೆ ಆಟಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ನಾನು ಕೆಳಗಡೆ ಹೋಗ್ಬಿಟ್ಟು ಪೂಜೆಗೆಲ್ಲ ಜೋಡಿಸ್ಕೊಂಡಿದ್ನಲ್ವ, ಸರಿ ಎಲ್ಲ ತೊಗೊಂಡ್ಬಿಟ್ಟು ಗಾಡಿ ಪೂಜೆ ಮಾಡೋಣ ಅಂತ ಕೆಳಗಡೆ ಬಂದೆ. ಹಸ್ಬೆಂಡ್ ಅಷ್ಟರೊಳಗಡೆ ಆ ಗಾಡಿಗೆಲ್ಲ ಹಾರ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಟ್ಟಿದ್ರು. ಅವರು ಕೂಡ ಅಷ್ಟೇ ಗ್ಯಾರೇಜಿಂದ ಸ್ಕೂಟಿ ಕೂಡ ತೊಗೊಂಡ್ಬಿಟ್ಬಿಟ್ಟು ಬಂದರು. ಅಂದರೆ ವಾಶ್ ಮಾಡೋಕ್ಕೆ ಬಿಟ್ಟಿದ್ರು, ಅದನ್ನು ಕೂಡ ತೊಗೊಂಬಂದು ಆ ಮಾಲೆ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ರು. ಇನ್ನೇ ನಾನು ಪೂಜೆ ಕೂಡ ಮಾಡ್ಕೊಬೇಕಲ್ವ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡಿಕೊಂಡು ಕೆಳಗಡೆ ತೊಗೊಂಬಂದಿದ್ದೀನಿ. ಏನೇನು ಪೂಜೆ ಮಾಡಬೇಕು ಪಾಪುಗೆ ನೋಡಿ ಆ ಡ್ರೆಸ್ ತುಂಬ ಚೆನ್ನಾಗಿತ್ತು, ಸುಮಾರು ದಿವಸ ಆಗಿತ್ತು ಹಾಕಿರಲಿಲ್ಲ ಅಂಥೇಳಿ ಹಬ್ಬಕ್ಕಲ್ವ ಹೇಗಿದ್ರು ಹೊಸದಂತೇಳಿ ಹಾಕಿದ್ದೆ. ಅಂದರೆ ಅವನಿಗೆ ಜವಳ ತೆಗ್ಸ್ಬೇಕಾದ್ರೆ ತೊಗೊಂಬಂದಿದ್ರು ಅದನ್ನು, ಹಾಗಾಗಿ ಹಾಕೋಣ ಸುಮಾರು ದಿವಸ ಆಗಿತ್ತು, ಹೇಗಿದ್ರು ಹಬ್ಬ ಅಲ್ವಾ ಅಂಥೇಳಿ ಹಾಕಿದೆ. ತುಂಬ ಕ್ಯೂಟಾಗಿ ಕೂಡ ಕಾಣ್ತಾಯಿದ್ರು. ಸುಮ್ಮನೆ ಒಂತಲ್ಲಿ ನಿಲ್ತಾ ಇರಲಿಲ್ಲ, ಅಷ್ಟು ಸರಿ ಅಡ್ಡಾಡ್ತಿದ್ರು. ಪೂಜೆ ಮಾಡೋಕ್ಕಂತೂ ಬಿಡ್ತಾನೆ ಇರಲಿಲ್ಲ. ಹಾಗೆ ಪೂಜೆ ಕೂಡ ಮಾಡ್ಕೊಳ್ತಾ ಇದ್ದೆ. ಪಾಪು ಕೂಡ ಅಷ್ಟೇ ಬೈಕ್ ಮೇಲೆ ಅಡ್ ಹತ್ತಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ರು. ಅವ್ರ ಪಾಪ ಆದಷ್ಟು ಅವನ್ನ ಆಟಾಡಿಸ್ತಾಯಿದ್ರು. ಅಂದರೆ ಗೇಟಿಂದ ಹೊರಗಡೆ ಬಿಟ್ಬಿಟ್ರೆ ರೋಡಿಗೆಲ್ಲ ಹೋಗ್ಬಿಡ್ತಾರೆ. ಹಾಗಾಗಿ ಅವ್ರನ್ನ ಇಟ್ಕೊಂಡೇ ಪೂಜೆ ಎಲ್ಲ ಮಾಡ್ಕೊಬೇಕು. ಎರಡು ಗೇಟು ಕ್ಲೋಸ್ ಮಾಡಿದ್ವಿ, ಅಂದರೆ ಓಪನ್ ಮಾಡೋಕ್ಕೆ ಬೇರೆ ಬರುತ್ತಲ್ವ, ಹಾಗಾಗಿ ಓಪನ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಂತೇಳಿ ಎತ್ಕೊಂಡ್ರೆ ವೀಡಿಯೋ ಕೂಡ ಮಾಡ್ತಿದ್ರು. ನಿಜವಾಗ್ಲೂ ಕೆಲವು ಟೈಮಲ್ಲಿ ಮಕ್ಕಳಿರೋ ಟೈಮಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಕೇರ್ಫುಲ್ ಆಗಿರಬೇಕು. ಇಲ್ಲಾಂದರೆ ಸರಿ ಆಟಾಡ್ತಿದ್ದಾರಲ್ವ ಅಂತ ನೆಗ್ಲೆಕ್ಟ್ ಕೂಡ ಮಾಡೋ ಹಾಗಿಲ್ಲ. ಪ್ರತಿ ಸರಿನೂ ಅವ್ರನ್ನ ನೋಡ್ಕೊಳ್ತಾನೆ ಇರಬೇಕು. ಸರಿ ಹೇಗಿದ್ರು ಹಸ್ಬೆಂಡ್ ಎತ್ಕೊಂಡಿದ್ರಲ್ವ ಅಂತ ನಾನು ಪೂಜೆ ಮಾಡ್ಕೊಳ್ತಿದ್ದೆ ಸಮಾಧಾನವಾಗಿ. ಸ್ವಲ್ಪ ಹೊತ್ತಾಗೋಷ್ಟೊತ್ತಿಗೆ ಕೆಳಗಡೆ ಬಿಡಿ ನನ್ನ ಅಂತ ಕೂಡ ಅಳ್ತಾಯಿದ್ರು. ಎರಡು ಗೇಟ್ ಗೇಟ್ ಕ್ಲೋಸ್ ಮಾಡಿಬಿಟ್ಟೆ, ಅವನ್ನ ಕೆಳಗಡೆ ಬಿಡ್ತಾರೆ, ಇಲ್ಲಾಂದರೆ ಹೋಗ್ಬಿಡ್ತಾನೆ. ರೋಡ್ ಬೇರೆ ನಿಯರ್ ಇರುತ್ತಲ್ವ, ವೆಹಿಕಲ್ಸ್ ಎಲ್ಲ ತುಂಬ ಕೂಡ ಇರುತ್ತೆ. ಹಾಗಾಗಿ ಹೋಗ್ತಾರೆ ಅಂತ ಎರಡು ಗೇಟ್ ಕ್ಲೋಸ್ ಮಾಡಿ ಅಲ್ಲೇ ನಿಲ್ಲಿಸ್ಕೊಂಡು ಆಟಾಡಿಸ್ತಾ ಇದ್ದೆ. ಹೊರಗಡೆ ಹೋದರೂ ಕೂಡ ಅಷ್ಟಲ್ಲೆಲ್ಲ ಮಕ್ಕಳಿರ್ತಾರೆ, ಕೆಲವು ಟೈಮ್ ಅವರು ಕೂಡ ಎತ್ಕೊಳ್ತಾರೆ, ಇಲ್ಲಾಂದರೆ ನಾವೇ ನೋಡ್ಕೊಬೇಕು. ಇನ್ನೇನು ಅವ್ರ ಚಿಕ್ಕಪ್ಪನ ಬೈಕು ಅಂತ ಹೇಳಿದ್ನಲ್ವ, ತುಂಬ ಇಷ್ಟಪಡ್ತಾರೆ. ಪೂಜೆ ಮಾಡ್ತಿದ್ನಲ್ವ ಅದನ್ನೇ ನೋಡ್ಕೊಳ್ತಾ ಎತ್ಕೊಂಡ್ಬಿಟ್ಟಿದ್ರು. ಅಂದರೆ ಪೂಜೆ ಮಾಡ್ತಿದ್ರೆ ಹತ್ ನಾನು ಹತ್ಬೇಕು ಆ ಬೈಕ್ ಮೇಲೆ ಅಂತ ಹಠ ಮಾಡ್ತಿದ್ರು. ಅವ್ರ ಪಪ್ಪ ಹೇಳ್ತಾಯಿದ್ರು, ಪೂಜೆ ಮಾಡಿದ್ಮೇಲೆ ನೀನೇ ಹತ್ತಂತೆ ಪಪ್ಪು, ಈಗ ಸುಮ್ಮನೆ ಇರು ಅಂತ. ಸರಿ ಅಂತಲ್ಲ ಅವರು ಸುಮ್ಮನೆ ಆಟಾಡ್ತಾಯಿದ್ರು. ಸಂಜೆ ಬೇರೆ ದೇವಸ್ಥಾನಕ್ಕೆ ಹೋಗಬೇಕು, ಹಾಗಾಗಿನೇ ಪೂಜೆ ಬೇಗ ಮುಗಿಸ್ಕೊಳ್ಳೋಣ ಅಂತ ಬೇಜ ಮುಗಿಸ್ಕೊಂಡು ಮತ್ತೆ ಸಂಜೆ ಆದರೆ ನೈಟಿಗೆ ಅಡುಗೆ ಎಲ್ಲ ಮಾಡ್ಕೊಬೇಕು, ಆಗಲ್ಲ ಅಂತಲೇ ಬೆಳಗ್ಗೆನೇ ಪೂಜೆ ಕೂಡ ಮುಗಿಸ್ಕೊಂಡ್ವಿ. ಬೈಕ್ದೆಲ್ಲ ಒಂಥರ ವಿಶೇಷವಾಗಿರುತ್ತೆ. ಒಂದೊಂದು ಹಬ್ಬಗಳೇ ಅದ್ರ ವಿಶೇಷತೆಯೇ ಚೆನ್ನಾಗಿರುತ್ತೆ. ಅಂದರೆ ಒಂದೊಂದು ಹಬ್ಬದ್ದು ಒಂದೊಂದು ಥರ ವಿಶೇಷತೆ ಕೂಡ ಇರುತ್ತೆ. ಸರಿ, ಇನ್ನೇನು ಪೂಜೆ ಎಲ್ಲ ಮುಗಿಸ್ಕೊಂಡು ಸರಿ ಹೊರಡೋಣ ಮೇಲ್ಗಡೆ ಅಂತೇಳಿ ಹೊರಟ್ವಿ. ಅಂದರೆ ದೇವಸ್ಥಾನಕ್ಕೆ ಕೂಡ ಹೋಗಬೇಕಲ್ವ, ಹಾಗಾಗಿ ರೆಡಿ ಆಗಿಬಿಟ್ಟು ಹೋಗಬೇಕು. ಇನ್ನೇನು ಗಾಲಿ ಕೆಳಗಡೆ ಎಲ್ಲ ನಿಂಬೆಹಣ್ಣು ಇಟ್ಟಿದ್ದೆ, ಹಾಗಾಗಿ ಹಸ್ಬೆಂಡು ಮೂವ್ ಮಾಡಿ ಗಾಡಿ ನಿಲ್ಲಿಸ್ಬಿಟ್ಟು ಬರ್ತೀನಿ, ನಿನ್ನ ಪಾಪು ಕರ್ಕೊಂಡು ಹೋಗಿರು ಅಂತ ಅಂದರು. ಆದರೆ ಪಾಪು ನಿಜವಾಗ್ಲೂ ಬರ್ತಿರ್ಲಿಲ್ಲ, ನಾನು ಗಾಡಿ ಮೇಲೆ ಕೂರಬೇಕು ಅಂತ ಸುಮಾರು ಸರಿ ಹಠ ಮಾಡ್ತಿದ್ರು ಅಂತ ಅವಳನ್ನ ಕೂರಿಸ್ಕೊಂಡು ಸರಿ ಅವಳನ್ನ ಕೂರಿಸ್ಕೊಂಡು ಒಂದೆರಡು ಸರಿ ಮೂವ್ ಮಾಡಿಬಿಟ್ಟು ಬರ್ತೀನಿ ಅಂದರು. ಸರಿ ಅಂತೇಳಿ ನಾನೇನು ಹೋಗ್ತೀನಿ ಅಂದೆ. ಆದರೆ ಪಾಪು ಹಠ ಮಾಡ್ತಿದ್ರಲ್ವ, ಅವನ್ನ ಕರ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ.
ಹಾಗೆ ಅಲ್ವಾ, ಮಕ್ಳಿಗೆ ಕೆಲವೊಂದು ವಸ್ತುಗಳಿಷ್ಟ ಅಂದರೆ ಅದನ್ನು ಯಾರಿಗೂ ಮುಟ್ಟೋಕ್ಕೂ ಕೊಡೋದಿಲ್ಲ, ಅವ್ರಿಗೆ ಕೊಡೋಕ್ಕೂ ಇಷ್ಟಪಡೋದಿಲ್ಲ. ಅವರು ಹಾಗೆ ಪಾಪು ಅವ್ರ ಚಿಕ್ಕಪ್ಪನ ಬೈಕ್ ಯಾರಾದ್ರು ಮುಟ್ಟಿದ್ರೆ ತುಂಬ ಹಠ ಮಾಡ್ತಾರೆ. ಇಲ್ಲ ನಾನೇ ಕೂರಬೇಕು ಅಂತಲೂ ಸುಮಾರು ಸರಿ ಹಠ ಮಾಡ್ತಿದ್ರು. ಸರಿ ಅಂತೇಳಿ ಗಾಡಿಯೆಲ್ಲ ಹೊರ್ಗಡೆ ನಿಲ್ಲಿಸ್ಬಿಟ್ಟು ಅವನ್ನ ಕೆಳಗಡೆ ಬಿಟ್ವಿ. ಆಟಾಡ್ತಾ ಇದ್ರಲ್ವ, ಅಲ್ಲೆಲ್ಲ ಮಕ್ಕಳು ಆ ಪಂಚೆ ಥರ ಉಟ್ಟಿರೋ ಡ್ರೆಸ್ ನೋಡಿ ಎಲ್ಲರೂ ಚೆನ್ನಾಗಿದೆ ಅಂತೇಳಿ ಹೇಳ್ತಾಯಿದ್ರು. ಹಾಗಾಗಿ ಆಟಾಡಿಸ್ತಾ ನಿಂತ್ಕೊಂಡಿದ್ದೆ ಅವನ್ನ. ಒಂದು ಹತ್ತು ನಿಮಿಷ ಹೊರಗಡೆ ಅಂತೂ ಕರ್ಕೊಂಬರ್ತೀನಿ, ಅಂದರೆ ಎಲ್ಲರ ಜೊತೆಗೂ ಬೆರೀತಾನೆ, ಎಲ್ಲರ ಜೊತೆಗೂ ಚೆನ್ನಾಗಿ ಹೊಂದ್ಕೊಳ್ತಾರೆ ಅಂತೇಳಿ.
ಡೈಲಿ ಒಂದು ಎರಡರಿಂದ ಮೂರು ಅವರಂತೂ ಕರ್ಕೊಂಬಂದು ಕೆಳಗಡೆ ಬಿಟ್ಕೊಂಡು ಆಟ ಆಡಿಸ್ತಾ ಇರ್ತೀನಿ. ಇನ್ನೇನೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ನೈಟ್ಗೆ ಮತ್ತೆ ವ್ಲಾಗ್ನ ನಾನು ಈವ್ನಿಂಗಿಂದನೇ ಕಂಟಿನ್ಯೂ ಮಾಡಿದ್ದೀನಿ. ಇನ್ನೇನು ನಾನು ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡೋಣ ಅಂತ ರೆಡಿ ಕೂಡ ಆಗ್ತಾಯಿದ್ದೀನಿ. ಪಾಪು ಕೂಡ ಅಷ್ಟೇ ರೆಡಿ ಮಾಡಿದ್ದೀನಿ. ಇನ್ನೇನು ಹಣ್ಣು ಕಾಯೆಲ್ಲ ತೊಗೊಳ್ಬೇಕು ದೇವಸ್ಥಾನಕ್ಕೆ ಹೋಗಿದ್ಮೇಲೆ. ಹೊರಗಡೆಯಿಂದಲೇ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ಗರ್ಭಗುಡಿಗೆಲ್ಲ. ಇನ್ನೇನು ಹಣ್ಣು ಕಾಯೆಲ್ಲ ತೊಗೊಳ್ಳೋಣ ಅಂತೇಳಿ ಗ್ರಂಥಿಗೆ ಅಂಗಡಿಗೆ ಹೋಗಿ ಹಣ್ಣು ಕಾಯಿ ಕೂಡ ಎಲ್ಲ ತೊಗೊಂಡು ದೇವ್ರ ದರ್ಶನ ಪಡೆಯೋಣ ಅಂತ ಹೊರಟ್ವಿ. ತುಂಬ ತುಂಬ ರಶ್ ಆಗಿತ್ತು. ಹಬ್ಬ ಇರೋದ್ರಿಂದ ತುಂಬ ರಶ್ ಇರುತ್ತಲ್ವ, ಹಾಗಾಗಿ ಒಂದು ಹತ್ತು ನಿಮಿಷ ಕ್ಯೂ ಇತ್ತು. ಅಲ್ಲೇ ನಿಂತ್ಕೊಂಡು ಹಣ್ಣು ಕಾಯಿ ತೊಗೊಂಡ್ಬಿಟ್ಟು ದೇವ್ರ ದರ್ಶನ ಪಡೆಯೋಣ ಅಂತ ಕೂಡ ಹೊರಟ್ವಿ.
ಬಾರಮ್ಮ ಈಶ್ವರಿ ಪಾಲಯ ಮಾಂ ಕೃಪಾಕರಿ ಶಂಕರಿ ಶ್ರೀ ರಾಗ ನಿಶಾಗರ ಸನ್ನಿಹ ಪರನೆ ರಾಗ ನಿಶಾಗರ ಸನ್ನಿಹ ಪರನೆ ರಾಜೀವಲೋ.
ಹಾಗೆ ಅಮ್ಮನವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಹನ್ನೊಂದು ದಿವಸ ಕೂಡ ಅಮ್ಮನವ್ರ ದೇವಸ್ಥಾನ ಪೂಜೆ ಕೂಡ ಇತ್ತು. ಹಾಗೆ ಪ್ರಸಾದ ಕೂಡ ಕೊಡ್ತಾಯಿದ್ರು. ನವರಾತ್ರಿ ಹಬ್ಬ ಅಲ್ವಾ, ಹಾಗಾಗಿ ಅಲ್ಲೂ ಕೂಡ ಪೂಜೆ ಮಾಡಿ ದಿನ ಪೂಜೆ ಕೂಡ ನಡೀತಾ ಇತ್ತು ಈವ್ನಿಂಗ್ ಟೈಮಲ್ಲಿ. ಆದರೆ ಕೆಲವು ಕಾರಣದಿಂದ ನಾನು ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಹೋಗಿರಲಿಲ್ಲ. ಇನ್ನೇನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೊರಟ್ವಿ. ಇನ್ನು ಮಧ್ಯಾಹ್ನ ಕೂಡ ಪಾಯಸ ಮಾಡಿದ್ನಲ್ವ, ಅದು ಸ್ವಲ್ಪ ಇತ್ತು. ಹಾಗೆ ನೈಟ್ಗೆ ಅಂತೇಳಿ ವಡೆ ಮಾಡ್ಕೊಳ್ಳೋಣ ಅಂತ ವಡೆ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಅಡುಗೆ ಅನ್ನ ಸಾರು ಎಲ್ಲ ಕೂಡ ಇತ್ತು. ಇನ್ನೇನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ಯಾವಾಗಲೂ ನನ್ನ ಚಾನಲ್ ನೋಡ್ತಾಯಿರಿ. Thank you for watching.